ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day three ಡೇ ಡಯಟ್ ಹೇಗೆಲ್ಲ ಹೋಯಿತು, ನಾನು ಫುಲ್ ಡೇ ಡಯಟ್ ಹೇಗೆ ಮಾಡಿದೆ, ಏನೆಲ್ಲ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಒಂದು ಒಂಬತ್ತು ಗಂಟೆಗೆ ತೇಜುಮನ ಬಿಟ್ಟು ಬಂದಿದ್ದ ತಕ್ಷಣವೇ ಮೇಲೆ ಬಂದುಬಿಡ್ತೀನಿ. ಒಂದು ಒಂಬತ್ತು ಗಂಟೆಯಿಂದ ಕರೆಕ್ಟಾಗಿ ಒಂಬತ್ತುವರೆವರೆಗೂ ತರ್ಟಿ ಮಿನಿಟ್ಸು ಫುಲ್ಲು ವಾಕ್ ಮಾಡ್ತೀನಿ. ನೋಡಿ, ನನಗೆ ಮೋಟ್ ಕೂದಲು ಜಾಸ್ತಿ ಇದೆ, ಫ್ರಂಟಲ್ಲಿ ತುಂಬ ಹಿಂಸೆ ಕೊಡುತ್ತೆ ನನಗೆ, ಜಡೆ ಹಾಕ್ಕೊಳ್ಳೋಕ್ಕೂ ಆಗಲ್ಲ, ಏನು ಓಕೆ, ತುಂಬ ಹಿಂಸೆ ಕೊಟ್ಬಿಡುತ್ತೆ. ಇನ್ನು ಇವತ್ತು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದೀನಿ. ಫುಡ್ಸು ನಾನು ಒಂದು ಟೈಮೇ ತೋರಿಸ್ತೀನಲ್ವ, ಸೊ ನೀವು ಯಾವ್ಯಾವ ಫುಡ್ಡುಗಳೆಲ್ಲ ತೊಗೋಬೋದು, ಯಾವ ಥರ ಆಲ್ಟ್ರ್ ಮಾಡ್ಕೋಬೇಕಂದ್ರೆ, ಆಲ್ಟರ್ ಅಂದರೆ ಇದ್ರ ಬದಲು ಇದನ್ನು, ಇದ್ರ ಬದಲು ಇದನ್ನು, ಯಾವ ಥರ ಬೇರೆನ ನೋ ಬೇರೆ ಫುಡ್ಸ್ನ ತೊಗೋಬೋದು, ಸ್ನ್ಯಾಕಿಗೆ ಯಾವುದೆಲ್ಲ ಐಟಮ್ ತೊಗೋಬೋದು, ಹಂಗೆ ಮಾರ್ನಿಂಗ್ ಯಾವುದೆಲ್ಲ ಜ್ಯೂಸಸ್ ತೊಗೋಬೋದು, ಯಾವುದೆಲ್ಲ ಫುಡ್ ತಿನ್ಬೋದು ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಜನ ಇವತ್ತು ಕೂಡ ಜಾಯ್ನ್ ಆಗಿದ್ದೀನಿ ಅಂತಂದ್ರಿ, ನಿನ್ನೆ ಕೂಡ ಜಾಯ್ನ್ ಆಗಿದ್ದೀನಿ ಅಂತಂದ್ರಲ್ವ, ತುಂಬ ತುಂಬ thank you. ಇನ್ನು ಇವತ್ತಂತೂ ಕಮೆಂಟ್ಸ್ಗೆ ರಿಪ್ಲೈನೇ ಕೊಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಕಣ್ಣು ಮುಚ್ಚಿದ್ರೆ ನಿದ್ದೆ ಬರುತ್ತೆ. ವಾಕಿಂಗ್ ಕೂಡ ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ. ನಾಳೆ ರಿಸಲ್ಟ್ ಏನಿರುತ್ತೋ ಗೊತ್ತಿಲ್ಲ. ಡಯಟ್ ಅಂತೂ ಚೆನ್ನಾಗಿ ಮಾಡಿದ್ದೀನಿ, ಬಟ್ ಎಲ್ಲೋ ಒಂದು ಕಡೆ ಫ್ರಸ್ಟ್ರೇಷನ್ ಜಾಸ್ತಿ ಆಗಿ, ಅಂದರೆ ಸ್ಟ್ರೆಸ್ಸು ಸ್ವಲ್ಪ ಜಾಸ್ತಿ ಆಗಿದೆ ಅನಿಸುತ್ತೆ. ಹಾಗಾಗಿ ನೋ ಪ್ರಾಬ್ಲಮ್, ಇನ್ನು ಇವತ್ತು ಒಂದು ದಿನ ಅಲ್ವಾ, ಇನ್ನು ನಾಳೆಯಿಂದ ಸ್ವಲ್ಪ ಫ್ರೀ ಆಗಿಬಿಡ್ತೀನಿ ಸ್ನೇಹಿತರೆ. ನಾರ್ಮಲ್ ಇನ್ನು ನಾ ಯಾಕಂದರೆ ಹಬ್ಬದ ಬಟ್ಟೆ ಎಲ್ಲ ಇತ್ತಲ್ವ, ಹಾಗಾಗಿ ಸ್ವಲ್ಪ ತುಂಬ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ, ಕಮೆಂಟ್ಸ್ಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ. ಇನ್ನು ಇಲ್ಲಿ ಮೇ ಬೆಳಗ್ಗೆ ಎಲ್ರಿಗೋಸ್ಕರ ಪಲಾವ್ ಮಾಡ್ತಿದ್ದೆ. ಅದೇ ಮಸಾಲಾನ ಸ್ವಲ್ಪ ಎತ್ತಿಕ್ಕೊಬಿಟ್ಟು ನಾನು ಮಿಲ್ಲೆಟ್ಸಲ್ಲಿ ಮಿಲ್ಲೆಟ್ಸ್ ಪಲಾವ್ ಮಾಡ್ಕೊಳ್ಳೋಣ ಅಂತ ನೆನೆಸಿಟ್ಟಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಎದ್ದಿದ ತಕ್ಷಣ ನೆನೆಸ್ಬಿಡ್ತೀನಿ. ನಾನು ಮಾಡೋಷ್ಟರೊಳಗೆ ಹನ್ನೆರಡು ಗಂಟೆ ಆಗುತ್ತೆ, ಸುಮಾರು ಒಂದು ನಾಲ್ಕರಿಂದ ಐದು ಗಂಟೆ ಆರು ಗಂಟೆ ನೆನೆಯುತ್ತೆ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ಕಷಾಯ, ಕಷಾಯಕ್ಕೆ ಏನೇನು ಹಾಕ್ತೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಸೋಂಪು, ಒಂದು ಟೇಬಲ್ ಸ್ಪೂನ್ ಧನಿಯಾ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತೀನಿ. ಅರಿಶಿನ ಹಾಕ್ಕೊತೀನಿ. ನಿಮ್ಗೆ ಅರಿಶಿನ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸೊ ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ, ಓಕೆನಾ. ಇನ್ನು ಕಷಾಯ ಕುಡ್ದಿದ್ದಾದಮೇಲೆ ಸ್ವಲ್ಪ ಡಯಟಿಗೆ ಮೊಟ್ಟೆಗಳೆಲ್ಲ ಬೇಕಿತ್ತಲ್ವ. ಆ್ಯಕ್ಚುಲಿ ಇದು ಎಲ್ರಿಗೂ ಬೇಕು, ನನ್ನ ಒಬ್ಬಳಿಗೆ ಎಲ್ಲ, ನಮ್ಮ ಮನೆಯವ್ರಿಗೆ, ನನಗೆ, ಮಕ್ಕಳಿಗೆ, ಎಲ್ರಿಗೂ. ಬಟ್ ಇವತ್ತು ಹಬ್ಬ ಇರೋದ್ರಿಂದ ಏನು ಮಾಡೋಕ್ಕೋಗಿಲ್ಲ. ಸೊ ನಾನು ಕೂಡ ಇವತ್ತಂದರೆ ನಾಳೆ ಹಬ್ಬ ಅಲ್ವಾ, ಅದಕ್ಕೋಸ್ಕರನೇ ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರೊಳಗೆ ಆಲ್ರೆಡಿ ಶಿವರಾತ್ರಿ ಹಬ್ಬ ಇದ್ದೇ ಇರುತ್ತೆ ಅಲ್ವಾ. ಸೊ ಮರ್ತೇ ಹೋಗ್ಬಿಟ್ಟೆ, ಸ್ಟಾರ್ಟಿಂಗೇ ಹೇಳಬೇಕು ಅಂದ್ಕೊಂಡೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವರ್ಷ ನೀವೇನೆಲ್ಲ ಅಂದ್ಕೊಂಡಿದ್ದೀರಾ, ಶಿವನ ಅನುಗ್ರಹದಿಂದ ಎಲ್ಲ ಸಕ್ಸಸ್ಫುಲ್ಲಾಗಿ ಆಗಲಿ, ಆ ದೇವರ ಅನುಗ್ರಹ ಎಲ್ಲರ ಮೇಲೂ ಚೆನ್ನಾಗಿರಲಿ, ಎಲ್ಲರೂ ಸಕ್ಸಸ್ಫುಲ್ಲಾಗಿ ವೆಯ್ಟ್ ಲಾಸ್ ಅಂತೂ ಆಗೋಣ ಅಲ್ವಾ. ಇನ್ನು ಮೊಟ್ಟೆ ಎಲ್ಲ ತಂದು ಈ ಥರ ಟ್ರೇಯಲ್ಲಿ ಜೋಡಿಸಿಟ್ಬಿಡ್ತೀನಿ ಕ್ರೇಟಲ್ಲಿ. ಸೊ ಆವಾಗ ಈಸಿ ಇರುತ್ತೆ ಎತ್ತಿಟ್ಕೊಳ್ಳೋದಕ್ಕೆ. ಹಾಗಾಗ್ಬಿಟ್ಟು ಎರಡೆರಡು ಬೇಕಾದಾಗ ಬೇಯಿಸ್ಕೊಳ್ಳೋಕ್ಕೋ ಆಮ್ಲೆಟ್ ಮಾಡೋಕ್ಕೋ ಈ ಥರ ಜೋಡಿಸಿಟ್ಕೊಬಿಡ್ತೀನಿ. ಒನ್ ವೀಕಿಗೆ ಫುಲ್ಲು ಒಂದು ಕ್ರೇಟ್ ತಂದಿಟ್ಕೊತೀನಿ. ಇನ್ನು ಇವತ್ತಿನ ವೆಜಿಟೇಬಲ್ ಜ್ಯೂಸ್ ಏನಪ್ಪ ಅಂತಂದರೆ ಸೋರೆಕಾಯಿ ವಿತ್ ಬೀಟ್ರೂಟು. ಸೊ ನೀವು ಏನೇ ಜ್ಯೂಸ್ ಮಾಡಿಕೊಂಡ್ರೂ ಕೂಡ ಓಕೆ, ನಿಮಗೆ ಮುಳ್ಳಂಗಿ ಜ್ಯೂಸ್ ಕುಡಿಯೋಕ್ಕಾಗುತ್ತಾ ಕುಡಿಬಹುದು, ನೌಕಲ್ ಜ್ಯೂಸ್ ಕುಡಿಯೋಕ್ಕಾಗುತ್ತಾ ಕುಡಿಬಹುದು. ಆದರೆ ಆದಷ್ಟು ಸೋರೆಕಾಯಿನ ಮಿಕ್ಸ್ ಮಾಡ್ಕೊಳ್ಳಿ, ಅದರಿಂದ ತುಂಬಾ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಒಂಥರ ಎನರ್ಜಿ ಬೂಸ್ಟರ್ ಥರ ಇರುತ್ತೆ. ಸೊ ಹಂಗಾಗಿಯೇ ಯಾವಾಗಲೂ ಹೇಳ್ತಾ ಇರ್ತೀನಿ ಸ್ನೇಹಿತರೆ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪಲ್ಪ್ ಸಮೇತನೇ ಕುಡೀರಿ, ಇಷ್ಟ ಇಲ್ಲ ಅಂದರೆ ಪಲ್ಪನ್ನ ನಂತರ ಶೋಧಿಸ್ಕೊಬಿಟ್ಟು ತೊಗೊಳ್ಳಿ ಸ್ನೇಹಿತರೆ, ಓಕೆನಾ. ಈ ಥರ ಶೋಧಿಸ್ಕೊಂಡು ತೊಗೊಳ್ಳೋದ್ರಿಂದ ಕೂಡ ಗ್ಯಾಸ್ಟ್ ಗ್ಯಾಸ್ಟ್ರಿಕ್ ಅನ್ನೋದು ಫಾರ್ಮ್ ಆಗಲ್ಲ, ಗ್ಯಾಸ್ ಅನ್ನೋದು ಫಾರ್ಮ್ ಆಗಲ್ಲ. ಕೆಲವ್ರಿಗೆ ಈ ಥರ ಪಲ್ಪ್ ಸಮೇತ ಕುಡಿಯೋದ್ರಿಂದ ಗ್ಯಾಸ್ ಫಾರ್ಮ್ ಆಗುತ್ತೆ. ಸೊ ಹಂಗಾಗಿ ಗ್ಯಾಸ್ಟ್ರಿಕ್ ಇಶ್ಯೂಸ್ ಇರುತ್ತೆ. ಸೊ ಪಲ್ಪ್ ತೆಗೆದ್ಬಿಟ್ಟು ನೀವು ನೀಟಾಗಿ ಶೋಧಿಸ್ಕೊಂಡು ಕುಡಿಬೋದು. ಇವತ್ತಿನ ವೆಜಿಟೇಬಲ್ ಜ್ಯೂಸ್ ನೋಡಿದ್ರಲ್ವಾ, ಇದಕ್ಕೆ ನಾನು ಹಾಫ್ ಲೆಮನ್ ಅನ್ನೋದನ್ನು ಹಿಂಡ್ಕೊತೀನಿ. ಇದ್ರ ಬದಲು ನೀವು ಯಾವುದೇ ವೆಜಿಟೇಬಲ್ ಜ್ಯೂಸ್ ಬೇಕಾದರೂ ತೊಗೋಬೋದು. ಕ್ಯಾರೆಟು, ಬೀಟ್ರೂಟು, ಆಮೇಲೆ ನೌಕಲ್ಲು, ಹೀರೆಕಾಯಿ, ಇವನ್ ಮೆಂತ್ಯ ಸೊಪ್ಪಿನ ಜ್ಯೂಸ್ ಕುಡಿಬೋದು, ಪಾಲಕ್ ಸೊಪ್ಪಿನ ಜ್ಯೂಸ್ ಕುಡಿಬೋದು. ಆಮೇಲೆ ಪು ಇದು ಪುದೀನ ಕೊತ್ತಂಬರಿ ಎರಡನ್ನೂ ಮಿಕ್ಸ್ ಮಾಡಿ ಅದು ಕೂಡ ಜ್ಯೂಸಾಗಿ ತೊಗೋಬೋದು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ತೊಗೋಬೋದು, ಬೂದ್ಗುಂಬಳ ಜ್ಯೂಸ್ ತೊಗೋಬೋದು, ಸೌತೆಕಾಯಿ ಜ್ಯೂಸ್ ತೊಗೋಬೋದು. ಎಲ್ಲದಕ್ಕೂ ಸೋರೆಕಾಯಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ನಾನು ಲೆಮನ್ ಹಿಂಡ್ಕೊಂಡು ಫುಲ್ ಗ್ಲಾಸ್ ಕುಡ್ದಿದ್ದಾಯಿತು. ಸೊ ಇನ್ನು ಮಿಲ್ಲೆಟ್ ರೈಸ್ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಪಲಾವು, ಅದನ್ನು ತೊಗೊಂಡು ತಿಂದೆ ಸ್ನೇಹಿತರೆ. ಇನ್ನು ಸುಮಾರಷ್ಟು ಜನ ಕೇಳ್ತಾಯಿದ್ರಿ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಅಂತ ಕೇಳ್ತಾಯಿದ್ರಲ್ವ ಡಯಟ್ ಮಾಡಬೇಕಾದ್ರೆ. ಸೊ ನಿಮ್ಗೆ ಇಷ್ಟವಾದಂತಹ ಯಾವುದಾದ್ರೂ ಒಂದಷ್ಟು ಬುಕ್ಸ್ನ ತಂದಿಟ್ಕೊಳ್ಳಿ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ಎರಡು ಪೇಜ್ ಮ ಓದೋಷ್ಟ್ರೊಳಗೆ ನಿದ್ದೆ ಅನ್ನೋದು ಆರಾಮಾಗಿ ಬರುತ್ತೆ. ಸೊ ನಾನು ಮೊನ್ನೆನೇ ಹೇಳಿದ್ನಲ್ವ, ನಾನು ಕೂಡ ಸ್ಟೋರಿ ಬುಕ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಒಂದೊಂದೇ ಓದಬೇಕು ಅಂದ್ಕೊಂಡೆ. ಇವತ್ತೊಂದು ಎರಡು ಸ್ಟೋರೀಸ್ ಕೂಡ ಓದಿದೆ. ನಾನು ಮೊಬೈಲಲ್ಲೂ ಕೂಡ ಅಷ್ಟೇ ಸ್ಟಿಚ್ ಮಾಡಬೇಕಾದ್ರೆ ಪುರಾತನದ ಸ್ಟೋರೀಸ್ ಹೇಳ್ತಾರಲ್ವ, ಸೊ ಅದನ್ನು ಕೇಳಿಸ್ಕೊತಾ ಕೇಳಿಸ್ಕೊತಾ ಸ್ಟಿಚಿಂಗ್ ಮಾಡ್ತೀನಿ. ಎಷ್ಟು ಸ್ಟೋರೀಸ್ ಕೇಳಿದ್ದೀನೋ, ಡೈಲಿ ಸ್ಟೋರೀಸ್ ಕೇಳ್ಕೊಂಡೇ ನಾನು ಸ್ಟಿಚಿಂಗ್ ಮಾಡ್ತೀನಿ. ಬೇರೆ ಯಾವ ಥರದ ವೀಡಿಯೋಸು ನೋಡೋಕ್ಕೋಗಲ್ಲ. ಪುರಾತನದ ರಾಜರ ಕಾಲದಂಥ ಕತೆಗಳು ಯೂಟ್ಯೂಬಲ್ಲಿ ಸಿಗುತ್ತೆ. ನಾನೆಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಕೇಳಿಸ್ಕೊತಾ ಇರ್ತೀನಿ, ತಮಿಳ್, ತೆಲುಗು, ಕನ್ನಡದ್ರಲ್ಲಿ.
ತುಂಬ ಚೆನ್ನಾಗಿರುತ್ತೆ. ಹಾಗೆ ಓದೋದು ಕೂಡ ತುಂಬ ಒಳ್ಳೆಯದು. ಮಲ್ಗೋಕ್ಕಿಂತ ಮುಂಚೆ ಮೊಬೈಲಿಂದ ಸ್ವಲ್ಪ ದೂರ ಇರೋದೆಷ್ಟು ಒಳ್ಳೆಯದು. ಸೊ ಹಾಗಾಗಿ ಮೊಬೈಲ್ ಪಕ್ಕಕ್ಕಿಟ್ಬಿಟ್ಟು ಒಂದು ಸ್ವಲ್ಪ ಸ್ಟೋರೀಸ್ ಓದೋಣ ಅಂತ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಮೀಶೋದಲ್ಲಿ ಹತ್ತು ಬುಕ್ಸು ಬಂದಿದೆ ಸ್ನೇಹಿತರೆ. ಸ್ಟೋರೀಸ್ ಓದ್ಬಿಟ್ಟು ಹೇಗಿದೆ ಅಂತ ಕೂಡ ಹೇಳ್ತೀನಿ, ಓಕೆನಾ. ಇನ್ನು ಮಿಲ್ಲೆಟ್ ರೈಸು ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿದೆ ಸ್ನೇಹಿತರೆ. ಟೇಸ್ಟ್ ವೈಸ್ ಅಂತೂ ಸೂಪರ್, ಪಲಾವ್ ಅಷ್ಟೇ ಟೇಸ್ಟಾಗಿರುತ್ತೆ. ಏನಂತಂದರೆ ಮಿಲ್ಲೆಟ್ಸ್ನ ಯಾವಾಗಲೂ ಅಷ್ಟೇ ಎಂಟು ಗಂಟೆಗಳ ಕಾಲ ನೆನೆಸ್ಬೇಕು ಅಂತಾರೆ. ಅಷ್ಟಾಗಲಿಲ್ಲ ಅಂದರೂ ಕನಿಷ್ಠ ಪಕ್ಷ ಒಂದು ನಾಲ್ಕರಿಂದ ಐದು ಗಂಟೆ ಆದರೂ ನೆನೆಸೋದ್ರಿಂದ ಅದರಲ್ಲಿರುವಂಥ ತುಂಬ ಪೀಚಿನ ಅಂಶ, ನಾರಿನ ಅಂಶ, ಹಾಗೆ ನಮಗೆ ಡೈಜೆಷನ್ ಪ್ರಾಬ್ಲಮ್ ಆಗದಿರ ಇರುತ್ತೆ. ಸುಮಾರು ಜನಕ್ಕೆ ಮಿಲ್ಲೆಟ್ಸ್ ಯೂಸ್ ಮಾಡೋದ್ರಿಂದ ಇದಾಗುತ್ತೆ ಅಂತಾರೆ, ಏನು ಹೇಳಿ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗಿಬಿಡುತ್ತೆ ಅಂತ. ನೆನೆಸ್ಬಿಟ್ಟು ತೊಗೊಳೋದ್ರಿಂದ ಆ ಥರದ ಪ್ರಾಬ್ಲಮ್ ಏನೂ ಆಗಲ್ಲ. ನೀವು ಮಿಲ್ಲೆಟ್ಸ್ ಬದಲು ಅಂದರೆ ರೈಸ್ ಬದಲು ಮಿಲ್ಲೆಟ್ಸು, ಚಪಾತಿ, ರೊಟ್ಟಿ ಅಂದರೆ ಗೋಧಿ ರೊಟ್ಟಿ ತೊಗೋಬೋದು, ರಾಗಿ ರೊಟ್ಟಿ ತೊಗೋಬೋದು, ಜೋಳದ ರೊಟ್ಟಿ ತೊಗೋಬೋದು, ಸಜ್ಜೆ ರೊಟ್ಟಿ ತೊಗೋಬೋದು. ಆ ಮಿಲ್ಲೆಟ್ಸಲ್ಲಿ ಸುಮಾರಷ್ಟು ಮಿಲ್ಲೆಟ್ಸ್ ಇದೆ, ಅದನ್ನು ಕೂಡ ನೀವು ರೈಸ್ ಮಾಡಿಕೊಂಡು ಅದನ್ನು ಕೂಡ ತೊಗೋಬೋದು. ಇನ್ನು ವೆಜಿಟೇಬಲ್ ಸಲಾಡ್ ನೀವು ಯಾವುದಾದ್ರೂ ತೊಗೋಬೋದು. ಫ್ರೂಟ್ಸಲ್ಲಿ ಆದಷ್ಟು ಡೈಲಿ ಬನಾನ ತಿನ್ನಂಗಿದ್ರೆ ಸ್ವಲ್ಪ ವೆಯ್ಟ್ ಲಾಸಲ್ಲಿ ಬನಾನ ಅನ್ನೋದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಸಪೋಟ ಕೂಡ ಸೀಸ್ನಲ್ ಫ್ರೂಟೇ, ಈಗೇನು ಯಾವಾಗಲೂ ಸಿಗುತ್ತೆ, ಹಂಗಂತ ಯಾರೂ ತಿ ಡೈಲಿ ತಿನ್ನಲ್ಲ. ಬನಾನ ಮಾತ್ರ ಯಾವಾಗಲೂ ಇರುತ್ತಲ್ವ, ಡೈಲಿ ತಿನ್ನೋರು ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇನ್ನು ನಾನು ಕೂಡ ಮೂರು ಲೀಟರಷ್ಟು ವಾಟರ್ ಕಂಪ್ಲೀಟ್ ಮಾಡಿದ್ದೀನಿ ಸ್ನೇಹಿತರೆ. ಮತ್ತು ನೀವು ಬೈಕೋಬೇಡಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕುಡಿತಾ ಇದ್ದೀರಾ ಅಂತ. ಸ್ಟೀಲ್ ಬಾಟ್ಲಿತ್ತು, ಮೋಹಿತದು ಬಾಟ್ಲ್ ಒಡೆದೋಗಿತ್ತು ಅಂತ ಅವನು ಕೊಟ್ಟಿದ್ದೀನಿ. ಪ್ರಸ್ತುತಕ್ಕೆ ನಾನು ಈ ಬಾಟಲಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಹೋಗಿ ಹೋಗಿ ಸ್ಟೀಲ್ ಚಂಬಲ್ಲೇ ಕುಡಿತಾ ಇರ್ತೀನಿ ಸ್ನೇಹಿತರೆ. ಹತ್ರ ಇಟ್ಕೊಳ್ಳೋಕ್ಕೆ ನಾನೇ ಬೈ ಮಿಸ್ಟೇಕ್ ಏನಾದರೂ ತಗಲ್ಸ್ಬಿಡ್ತೀನಿ ಅಂತಂದ್ಬಿಟ್ಟು ಬಾಟ್ಲಲ್ಲಿ ಇಟ್ಕೊಂಡಿರ್ತೀನಿ. ದಿನಕ್ಕೆ ಕರೆಕ್ಟಾಗಿ ಮೂರು ಲೀಟರಷ್ಟು ವಾಟ್ರ್ ಕುಡಿತೀನಿ. ಒಂದು ಕಾಲು ಲೀಟರಷ್ಟು ಕಷಾಯ, ಕಾಲು ಲೀಟರಷ್ಟು ಜ್ಯೂಸ್ ಕುಡಿತೀನಿ. ಇದಿಷ್ಟು ಅಂದರೆ ಮೂರುವರೆ ಲೀಟ್ರ್ ಕಂಪಲ್ಸರಿ ಕುಡಿತೀನಿ ಸ್ನೇಹಿತರೆ. ಇವತ್ತಂತೂ ಸ್ಟಿಚಿಂಗ್ ಅಂತೂ ನಾನು ಕೂತಿದ್ದೆ ಮಧ್ಯಾಹ್ನ ಆಯಿತು. ಮನೆ ಇವತ್ತೆಲ್ಲನೂ ಕಿಟಕಿ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನಾಳೆನೇ ಎಲ್ಲ ಒಂದೇ ದಿವಸ ಮಾಡ್ಕೊಳ್ಳೋದಕ್ಕಿಂತ ಇವತ್ತು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಒಂದು ಫಿಫ್ಟಿ ಪರ್ಸೆಂಟ್ ವರ್ಕೆಲ್ಲ ಮುಗಿಸಿದ್ದೀನಿ. ಇನ್ನು ನಾಳೆ ಹಬ್ಬಕ್ಕೆ ಪೂಜೆ ಮಾಡೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ಅದೆಲ್ಲ ಮುಗಿಸಿ ಸ್ನಾನ ಮಾಡಿ ರೆಡಿ ಆಗೋಷ್ಟ್ರೊಳಗೆ ಟೂ ತರ್ಟಿ ತೇಜುನ ಕರ್ಕೊಬಂದು ಮೂರು ಗಂಟೆ ಕುತ್ಕೊಂಡವಳು.
ಒಂಬತ್ತುವರೆ ಅಷ್ಟರೊಳಗೆ ಮೂರು ಬ್ಲೌಸ್ ಕಂಪ್ಲೀಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಈಗ ನಿಮ್ಗೆ ತೋರಿಸೋವಾಗಲೇ ಆಲ್ರೆಡಿ ಒಂದು ಬ್ಲೌಸ್ ಹೊಲ್ದಿದ್ದೆ, ಮತ್ತು ಇನ್ನೆರಡು ಬ್ಲೌಸ್ ಹೊಲಿಯೋಷ್ಟರೊಳಗೆ ನಂಗೆ ಅಷ್ಟೊತ್ತಾಯಿತು. ಒಂದೊಂದು ಸಲ ಹಾಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡುತ್ತೆ, ಒಂದೇ ಸಮಕ್ಕೆ ಆ ಕೆಲಸ ಈ ಕೆಲಸ ಅಂತ ಮಾಡ್ತಾಯಿದ್ರೆ. ಇನ್ನು ಒಂದು ಟೈಮಿಂಗ್ಸ್ ಹೇಳ್ತಾನೆ ಇರ್ತೀನಲ್ವ, ಹನ್ನೆರಡು ಗಂಟೆಗೆ ತೊಗೊತೀನಿ ಬ್ರಂಚು, ಅಂದರೆ ನನ್ನ ಊಟ ಬಂದ್ಬಿಟ್ಟು ಕಷಾಯ ಹನ್ನೊಂದು ಹತ್ತು ಗಂಟೆಗೆ, ವೆಜಿಟೇಬಲ್ ಜ್ಯೂಸ್ ಹನ್ನೊಂದು ಗಂಟೆಗೆ, ಅದಾದಮೇಲೆ ಬ್ರಂಚು, ಅದೇ ಹೇಳಿದ್ನಲ್ಲ ಊಟ. ಕರೆಕ್ಟಾಗಿ ಮೂರು ಇಲ್ಲ ನಾಲ್ಕು ಗಂಟೆಗೆ ಏನಾದರೂ ಸ್ನ್ಯಾಕ್ ತೊಗೊತೀನಿ. ಒಂದು ಇಡೀ ಕಡಲೆ ಬೀಜನೋ, ಪಪ್ಪಾಯ ಇದ್ದರೆ ಪಪ್ಪಾಯನೋ, ಇಲ್ಲ ಒಂದು ಚೇಪೆಕಾಯೋ ಆ ಥರ ಏನಾದರೂ ಸ್ನ್ಯಾಕ್ ತೊಗೊತೀನಿ. ಅದಾದಮೇಲೆ ಆರು ಗಂಟೆಗೆ ಡೈರೆಕ್ಟಾಗಿ ಲೈಟಾಗಿ ಡಿನ್ನರ್ ಅದನ್ನು ಅನ್ನೋದನ್ನು ತೊಗೊತೀನಿ. ಇವತ್ತು ಸೂಪರಾಗಿರುವಂಥ ಸ್ವೀಟ್ ಕಾರ್ನ್ ಸೂಪ್ ಮಾಡಿದ್ದೀನಿ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಆ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ ನೋಡಿ. ನೀವು ತುಂಬ ಜನ ಕೇಳ್ತಾಯಿದ್ರಿ ಸೂಪ್ ರೆಸಿಪಿ ತೋರಿಸಿ, ಸೂಪ್ ಕೂಡ ಮಾಡೋದು ಹೇಗೆ ಅಂತ. ಇನ್ನು ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಯಾವುದೆಲ್ಲ ಫ್ರೂಟ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತಂದರೆ, ಫಸ್ಟ್ ಪ್ಲೇಸ್ ಬಂದುಬಿಟ್ಟು ಪಪ್ಪಾಯ, ವಾಟ್ರ್ ಮಿಲನ್ನು, ಅದಾದಮೇಲೆ ಕರ್ಬೂಜ, ವಾಟ್ರ್ ಕಂಟೆಂಟ್ ಏನಿರುತ್ತೆ, ನೀರಿನ ಅಂಶ ಜಾಸ್ತಿ ಇರೋವಂಥದ್ದು ಆರೆಂಜು ತೊಗೋಬೋದು, ಆಪಲ್ಲು ತೊಗೋಬೋದು, ನೋ ಪ್ರಾಬ್ಲಮ್. ಜಾಸ್ತಿ ಕಲ್ಲಂಗಡಿ ಹಣ್ಣು, ಪಪ್ಪಾಯ ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಚೇಪೆಕಾಯಿ, ಸೀಬೆಕಾಯಿ ಅಂತೀವಲ್ವ, ಅದು ಕೂಡ ತುಂಬ ಒಳ್ಳೆಯದೇ ಫ್ರೂಟ್ಸು. ಇದರಲ್ಲಿ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ತಿನ್ಬೋದು ಸ್ನೇಹಿತರೆ, ಓಕೆನಾ. ಇನ್ನು ಮಿಕ್ಕ ಎಲ್ಲ ಫ್ರೂಟ್ಸು ತಿನ್ಬೋದು, ಇವು ಜಾಸ್ತಿ ಇದಾಗುತ್ತೆ ಅಂತ ಹೇಳ್ತಾ ಇರ್ತೀನಿ ನಾನು. ಸೊ ಹಂಗಾಗಿನೇ ಇನ್ನು ಒಂದು ಸ್ವಲ್ಪ ಪಪ್ಪಾಯ ತಿಂದಿದ್ದಾದಮೇಲೆ ಇಲ್ಲಿ ಸ್ವೀಟ್ ಕಾರ್ನ್ ಬಿಡಿಸ್ಕೊತಾ ಇದ್ದೀನಿ, ಸ್ವೀಟ್ ಕಾರ್ನ್ ಸೂಪ್ಗೋಸ್ಕರ. ಸೊ ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬರೀ ಹಸಿದೇ ತಿಂದ್ಬಿಡ್ಬೋದು, ಸ್ವೀಟ್ ಸ್ವೀಟಾಗಿ ಸಖತ್ತಾಗಿತ್ತು. ನಾನು ಹಾಗೆ ತಿಂದ್ಬಿಡ್ತೀನಿ ಕೆಲವೊಂದು ಸಲ ಕೂತ್ಕೊಂಡು. ಅಲ್ಲಿ ನೋಡಿ ಬಾಯಿಗೆ ಹಾಕ್ಕೊಂಡು ಬಿಡಿಸೋದು. ಸ್ವಲ್ಪ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ ಸ್ನೇಹಿತರೆ, ವೀಡಿಯೋ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಾಳೆ ವೀಡಿಯೋ ಬೇಕೇ ಬೇಕು, ಹಾಕಲೇಬೇಕು ಅಂತಂದ್ಬಿಟ್ಟು. ಹಬ್ಬದ ದಿವಸ ಎಲ್ಲರೂ ಬ್ಯುಸಿ ಇರ್ತೀರ, ಸೊ ಆದರೂ ಟೈಮ್ ಇದ್ದಾಗ ನೋಡೇ ನೋಡ್ತೀರಾ ಅನ್ನೋ ನಂಬಿಕೆ ನನಗೆ. ಯಾಕಂದರೆ ಎಲ್ಲರೂ ಡಯಟಲ್ಲಿ ಇರ್ತೀವಲ್ವ, ಸೊ ಹಾಗಾಗಿ ನಾನಂತೂ ಯಾವುದೇ ರೀತಿಯಾದಂಥ ಉಪವಾಸ ಗಿಪಾಸ ಏನಿಲ್ಲ, ನಾರ್ಮಲ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟೇ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಅದು ಇದು, ಯಾಕಂದರೆ ನಾನು ವರ್ಕಿಂಗ್ ಮಾಡ್ತಾ ಇರ್ತೀನಲ್ವ, ವರ್ಕ್ ಮಾಡ್ತಾಯಿರ್ತೀನಿ, ಸ್ಟಿಚಿಂಗು ಅದು ಇದು ಅಂತ. ಸೊ ನನಗೆ ಯಾವತ್ತೂ ಇದ್ದಿದ್ದಿಲ್ಲ, ಈಗ ನಾನು ಫಾಲೋನು ಮಾಡಲ್ಲ ಸ್ನೇಹಿತರೆ, ನಾರ್ಮಲಾಗಿ ಇದು ಮಾಡಿಕೊಂಡೆ ಹೋಗೋಣ ಅಂದ್ಬಿಟ್ಟು. ಸೊ ನಾಳಿನ ಬ್ಲಾಗಲ್ಲಿ ತೋರಿಸ್ತೀನಿ ಹೇಗಿದ್ರು ನಾವು ನಮ್ಮ ಮನೇಲಿ ಹೇಗೆಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ನಾ ಇಲ್ಲಿ ಏನೇನು ವೆಜಿಟೇಬಲ್ಸ್ ತೊಗೊತಾ ಇದ್ದೀನಿ ಅಂತಂದರೆ ಸೂಪ್ಗೆ ಹೂಕೋಸಿತ್ತು, ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಈ ಥರ ಬಿಡಿಸಿಟ್ಕೊಂಡೆ. ಅದಾದಮೇಲೆ ಈರುಳ್ಳಿ ಕಾಡು, ಈರುಳ್ಳಿ ಹೂವು ಇಲ್ಲ ಕಾಡು ಅಂತಾರ, ಆನಿಯನ್ ಸ್ಟಿಂಗ್ಸ್ ಅದು ತೊಗೊಂಡಿದ್ದೀನಿ. ಆಮೇಲೆ ಸ್ವೀಟ್ ಕಾರ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ತರಬರಿಯಾಗಿ ಸುಮ್ಮನೆ ಒಂದು ರೌಂಡ್ ಹಂಗೆ ಗ್ರೈಂಡ್ ಮಾಡ್ಕೋಬೇಕಷ್ಟೆ. ಈ ಥರ ಪೇಸ್ಟ್, ತೀರಾ ಪೇಸ್ಟು ಅಲ್ಲ, ತುಂಬ ತರ್ತರಿಯಾಗೂ ಅಲ್ಲ, ಸಣ್ಣದಾಗಿ ಚಾಪ್ ಮಾಡಿದ್ರೆ ಹೇಗಿರುತ್ತೆ ಸೊ ಆ ರೀತಿ. ನಾ ಅದೇ ಮಿಕ್ಸಿ ಜಾರ್ಗೆ ಒಂದಷ್ಟು ಸ್ವೀಟ್ ಕಾರ್ನ್ಸ್ನ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಫುಲ್ಲು ಪೈನ್ ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ಅದು ಸ್ವಲ್ಪ ತಿಕ್ನೆಸ್ ಕೊಡುತ್ತೆ ಸೂಪ್ಗೆ. ಒಂದು ಅರ್ಧ ಈರುಳ್ಳಿಯಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಸ್ನೇಹಿತರೆ, ನಿಮ್ಗೆ ಏನಿದ್ರೆ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ಕುಡಿಯೋದಷ್ಟೇ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ನನಗೂ ಕೂಡ ತುಂಬ ಫ್ಲೇವರ್ ಆಯ್ತೇನೋ ಅನ್ನಿಸ್ತು. ಟೇಸ್ಟ್ ವೈಸ್ ಚೆನ್ನಾಗಿದೆ, ಸ್ವಲ್ಪ ಎಲ್ಲೋ ಜಾಸ್ತಿ ಆಯಿತು ಅನ್ನಿಸ್ತು. ಒಂದೇ ಒಂದು ಸ್ವಲ್ಪ ಹಾಕ್ಕೋಬೇಕಿತ್ತು, ಜಾಸ್ತಿ ಮಾಡ್ಕೊಬಿಟ್ನೇನೋ ನಾನು ಅಂತ ಅಂದ್ಕೊಂಡೆ. ಅರ್ಧ ಈರುಳ್ಳಿನ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಿಕ್ಕ ವೆಜಿಟೇಬಲ್ಸ್ ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ವೀಡಿಯೋ ಫುಲ್ ಫಾಸ್ಟಲ್ಲಿ ಇಟ್ಟಿದ್ದೀನಿ. ಈ ರೆಸಿಪಿದೇ ನೈನ್ ಮಿನಿಟ್ಸ್ ಇತ್ತು, ಸೊ ಹಾಗಾಗಿ ನೈನ್ ಮಿನಿಟ್ಸ್ ಮಿನಿಟ್ಸ್ ಅಂದರೆ ಇನ್ನು twenty three twenty five minutes ಹೋಗ್ಬಿಡುತ್ತೆ. ಸೊ ಹಂಗಾಗಿನೇ ಫುಲ್ ಫಾಸ್ಟಲ್ಲಿ ಇಟ್ಟಿದ್ದೀನಿ ವೀಡಿಯೋ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಬಿಟ್ಟು. ಸೊ ವೆಜಿಟೇಬಲ್ಸ್ನೆಲ್ಲ ಹಾಕಿ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ದ ಮಸಾಲ ಪೌಡರ್ ಏನಿರುತ್ತೆ ನಮ್ಮ ಮನೆಯಲ್ಲಿ, ಚಾಟ್ ಮಸಾಲಾನೋ ಇಲ್ಲಾಂತಂದರೆ ಎಲ್ಲ ಸಾಂಬಾರು ಪುಡಿ ಆ ಥರದ್ದು ಏನಿರುತ್ತೋ ನಮ್ಗೆ ರುಚಿಗೆ ನೋಡಿಕೊಂಡು ಹಾಕ್ಕೊಂಡು ಪೇಸ್ಟ್ ಏನು ಮಾಡಿಟ್ಟಿದ್ವಿ ಅದನ್ನು ಹಾಕಿಬಿಟ್ಟು ಒಂದಷ್ಟು ನೀರು, ನಮಗೆ ಎಷ್ಟು ಸೂಪ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದರಲ್ಲಿರೋ ವೆಜಿಟೇಬಲ್ಸ್ ಎಲ್ಲನೂ ಫ್ರೈ ಆಗಿಬಿಡುತ್ತೆ. ನಿಮಗೆ ಲಾಸ್ಟಲ್ಲಿ ಬೇಕು ಅಂದರೆ ಕೊತ್ತಂಬರಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ಟಾರ್ಟಿಂಗಲ್ಲೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮುಗೀತು ಸ್ನೇಹಿತರೆ ಈ ಸೂಪು. ನನಗಂತೂ ಇಷ್ಟ ಆಯಿತು. ಎಲ್ಲೋ ಒಂದು ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ಲೇವರ್ ಅನ್ನೋದು ಜಾಸ್ತಿ ಆಯಿತು ಅನಿಸ್ತು ಅಷ್ಟೇ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಒಂದು ಬೌಲ್ ಫುಲ್ಲು ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಸೊ ಇದು ಸ್ನೇಹಿತರೆ ಫುಲ್ ಡೇ ಡೈಟು. ಈ ಸೂಪಲ್ಲಿ ನಾನು ಇನ್ನೂ ಡೈಲಿ ಒಂದೊಂದು ಸೂಪ್ ಅನ್ನೋದನ್ನು ತೋರಿಸ್ತೀನಿ. ಸೊ ನೀವು ಕೂಡ ನೋಡಿ, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ, ಇಲ್ಲ ಯೂಟ್ಯೂಬಲ್ಲಿ ಸುಮಾರಷ್ಟು ಸೂಪ್ ಇದೆ, ನಿಮ್ಗೆ ಯಾವ್ದು ಈಸಿ ಸೂ ಈಸಿ ಅನಿಸುತ್ತೋ ಆ ಒಂದು ಸೂಪ್ನೇ ತೊಗೊಳ್ಳಿ. ನೈಟ್ ಹೊತ್ತು ಸೂಪು ತೊಗೊಳ್ಳೋದ್ರಿಂದ ಲೈಟಾಗಿರುತ್ತೆ ಫುಡ್ಡು, ವೆಯ್ಟ್ ಲಾಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇದಿಷ್ಟು ನಮ್ಮ ಇವತ್ತಿನ ವ್ಲಾಗು. ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ರಿಪ್ಲೈ ಕೊಟ್ಬಿಡ್ತೀನಿ. ಸಾರಿ ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ ಅಂತ ಬೈಕೋಬೇಡಿ, ನಂಗೆ ತುಂಬ ತೊದಲ್ತಾ ಇದ್ದೀನಿ, ನಿದ್ದೆ ತುಂಬ ಜಾಸ್ತಿ ಬರ್ತಿದೆ. Okay, thank you for your supporting, thank you for your watching. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.